ಕ್ರೀಡೆಯಿಂದ ದೈಹಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿಯೂ ಗಟ್ಟಿಯಾಗಲು ಸಾಧ್ಯ. ಕ್ರೀಡೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಾತ ಜೀವನದಲ್ಲಿ ಎದುರಾಗುವ ಯಾವ ಸವಾಲನ್ನು ಎದುರಿಸಲು ಶಕ್ತನಾಗಿರುತ್ತಾನೆ ಎಂಬುದಾಗಿ ಹಿರಿಯ ಕ್ರೀಡಾಪಟು ವೈ. ಸುಕುಮಾರ್ ಹೇಳಿದ್ದಾರೆ. ಅವರು ಪಡುಬಿದ್ರಿ ವೇದಿನಿ trophy shuttle badminton Padubidri premier league ಎರಡು ಸಾವಿರದ ಇಪ್ಪತ್ತೈದರ ಟ್ರೋಫಿ ಅನಾವರಣ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಜನವರಿ ಹನ್ನೆರಡಕ್ಕೆ ಉದ್ಯಾವರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಈ ಕ್ರೀಡಾಕೂಟ ನಡೆಯಲಿದೆ. ಇದೇ ವೇಳೆ ಈ ಪಂದ್ಯಾಕೂಟಕ್ಕಾಗಿ ಶ್ರಮಿಸುತ್ತಿರುವ ಗುರು ಕಾಪು ಹಾಗೂ ಹರ್ಷರಾಜ್ ಎರ್ಮಾಳ್ ಇವರನ್ನು ಸಂಘಟಕರ ಪರವಾಗಿ ಗಣ್ಯರು ಸನ್ಮಾನಿಸಿದರು.
ಇರ್ತಕ್ಕಂಥ ಶರೀಫ್ ಮಿನ್ನ, ನಾವು ಮಿನ್ನ ಕರಿತೇವೆ, ಶರೀಫ್ ಕರೆಯುವಂಥದ್ದು. ಅವನನ್ನು ಮುಂಚಿನಿಂದಲೂ ನೋಡಿದ್ದೇವೆ ನಾವು. ಪಡುಬಿದ್ರಿ ಬ್ಯಾಡ್ಮಿಂಟನ್ ಕ್ರಿಕೆಟರ್ಸ್ ಇರ್ಬೋದು, ಪಡುಬಿದ್ರಿ ಬ್ಯಾಡ್ಮಿಂಟನ್ ಕ್ಲಬ್ ಇರ್ಬೋದು, ಅವನೊಬ್ಬ ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ಅವನು ಎತ್ತಿದ ಕೈ. ಏನಾದರೂ ಒಂದು ಏನನ್ನಾದ್ರೂ ಮಾಡಬೇಕಾದ್ರೆ ಅದರಲ್ಲಿ ವಿಶಿಷ್ಟತೆ ಇರ್ತದೆ, ಅದನ್ನು ಮಾಡೇ ಮಾಡ್ತಾನೆ. ಯಾರನ್ನು ಯಾವ ರೀತಿಯಲ್ಲಿ ಸಂಘಟನೆ ಮಾಡಿಕೊಂಡು ಕ್ರೋಢೀಕರಿಸಿಕೊಂಡು, ಧನಮೂಲ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅವರನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಟೂರ್ನಮೆಂಟನ್ನು ಇದು ಫಸ್ಟಿಗೆ ಮಾಡಿ ಮಾಡುವಂಥದ್ದಿಲ್ಲ, ಎ- ತುಂಬ ಸಲ ಮಾಡಿದ್ದಾನೆ. ಅದು ಅವನ ವಿಶೇಷತೆ. ಅಂಥ ವ್ಯಕ್ತಿಗಳು ನಮ್ಮಲ್ಲಿ ಪಡುಬಿದ್ರೆಯಲ್ಲಿ ಇರುವುದರಿಂದಾಗಿ ಇವತ್ತು ಕೂಡ ಒಂದು ಕ್ರೀಡೆ ಇಷ್ಟು ಪ್ರಾಂಜಲವಾಗಿ, ಇಷ್ಟು ಒಳ್ಳೆಯ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯತೆ ಇರುವಂಥದ್ದು ಇಂಥ ಮಕ್ಕಳಿಂದಾಗಿ. ಇವತ್ತು ನಾವು ಖುಷಿ ಪಡ್ತಕ್ಕಂಥದ್ದು ಪಡುಬಿದ್ರಿಯ ನೆಲದ ಗುಣ ಅಂತ ಹೇಳ್ಬೋದು. ಯಾಕಂದ್ರೆ ಪಡುಬಿದ್ರಿಯಲ್ಲಿ ಬೆಳೆದಿರ್ತಕ್ಕಂಥ ಮಿನ್ನನಂತವರು ಯಾವ ರೀತಿಯಲ್ಲಿ ತನ್ನ ಸಣ್ಣತನದಲ್ಲಿ ಸಣ್ಣದಿರುವಾಗ ಬೆಳೆದಿದ್ದಾನೆ, ಈಗ ಎಷ್ಟು ದೊಡ್ಡ ಆಗುವಾಗ ಕೂಡ ಆ ಕ್ರೀಡೆಯಲ್ಲಿ ತಾನು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಆಗಿದೆ. ಇದು ಎಲ್ಲರ ಮನಸ್ಸನ್ನು ಗೆಲ್ಲಿಕ್ಕೆ ಸಾಧ್ಯತೆ ಆಗಬೇಕಾಗಿದ್ರೆ ಅವನಲ್ಲಿರತಕ್ಕಂಥ ಕ್ರೀಡೆ, ಆ ಕ್ರೀಡತ್ವವನ್ನು ಉಂಟಲ್ಲ, ಅದು ಎಲ್ರಿಗೂ ಬರುವುದಿಲ್ಲ. ಆ ವ್ಯಕ್ತಿಗಳ ಮನಸ್ಸಿನ ಒಳಗಡೆ ಇದ್ದಾಗ ಅವರು ಯಾವುದನ್ನು ಕೂಡ ಸಾಧನೆ ಮಾಡಲಿಕ್ಕೆ ಅದೇ ಅವರಿಗೆ ಸ್ಫೂರ್ತಿ ಅನ್ನುವಂಥದ್ದು. ಇವತ್ತು ಅದನ್ನು ಇವತ್ತು ಅವ್ರು ಮಾಡಿ ತೋರಿಸುವಂಥದ್ದು. ನಾವು ಈಗ ನಿಮ್ಮಿಂದಾಗಿ ಇವತ್ತು ಹಾಕುವಂಥದ್ದು, ಈ ಓನರ್ಸ್ನವ್ರು ಬಿಡ್ಡಿಂಗ್ ಬಂದಿರುವಂಥದ್ದು ನಿಮ್ಮಂಥವ್ರು ಸಾಕು ಅಂತ ಹೇಳುದು ಖಂಡಿತ ಇದ್ರೆ ಅದು ಆಗ್ಬೇಕಾಗಿದೆ. ಸೊ ಅದಕ್ಕೆ ಕೂಡ ನಾವೆಲ್ಲರೂ ಸಹಕಾರ ಮಾಡುವ ಅದು.
ಈ ಸಂದರ್ಭ ವೇದಿಕೆಯಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಗೌರವಾಧ್ಯಕ್ಷ ಶರತ್ ಕುಮಾರ್ ಶೆಟ್ಟಿ, ಸಂಘಟಕ ಮಿನ್ನಾ ಶರೀಫ್, ಮುಖ್ಯ ಪ್ರಾಯೋಜಕರಾದ ತಾರನಾಥ್, ಸತೀಶ್ ಆಚಾರ್ಯ, ಸುರೇಶ್ ಆಚಾರ್ಯ, ವಿಜಯ ಆಚಾರ್ಯ, ಪದ್ಮನಾಭ ಕಂಚಿನಡ್ಕ, ರಮೀಜ್ ಹುಸೇನ್, ಕೌಶರ್, ಪತ್ರಕರ್ತ ಸುರೇಶ್ ಎರ್ಮಾಳ್ ಇದ್ದರು.